ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ನವರಾತ್ರಿ 2025ರ ಮೂರನೇ ದಿನ ಚಂದ್ರಘಂಟಾ ದೇವಿಯ ಪೂಜೆ ಮುಹೂರ್ತ, ಪೂಜೆ ವಿಧಾನ, ಮಂತ್ರಗಳನ್ನು ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನವರಾತ್ರಿ ಹಬ್ಬದ ಮೂರನೇ ದಿನದಂದು ದುರ್ಗಾದೇವಿಯ ಮೂರನೇ ರೂಪವಾದ ಚಂದ್ರಘಂಟಾ ದೇವಿಯನ್ನು ಪೂಜಿಸಲಾಗುತ್ತದೆ. 2025ರ ನವರಾತ್ರಿ ಹಬ್ಬದ ಮೂರನೇ ದಿನವು ಸೆಪ್ಟೆಂಬರ್ 24ರಂದು ಬುಧವಾರ ದಿನ ಬಂದಿದೆ. 2025ರ ನವರಾತ್ರಿ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯನ್ನು ಪೂಜಿಸಲು ಶುಭ ಮುಹೂರ್ತ ಯಾವುದು, ಚಂದ್ರಘಂಟಾ ದೇವಿಯನ್ನು ಪೂಜಿಸುವುದು ಹೇಗೆ, ದೇವಿ ಕಥೆ ಮತ್ತು ಮಂತ್ರಗಳು ಯಾವುವು ಅಂತ ನೋಡೋಣ ಬನ್ನಿ. ಶಾರದೀಯ ನವರಾತ್ರಿ, ಶರನ್ನವರಾತ್ರಿ ಅಥವಾ ಮಹಾನವರಾತ್ರಿ ಎಂದು ಕರೆಯಲ್ಪಡುವ ನವರಾತ್ರಿಯು ಅಶ್ವಿನಿ ಮಾಸದಲ್ಲಿ ಬರುವಂತಹ ನವರಾತ್ರಿ ಹಬ್ಬವಾಗಿದೆ. ಈ ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ನಾವು ದುರ್ಗಾದೇವಿಯ ವಿವಿಧ ರೂಪವನ್ನು ಆರಾಧಿಸುತ್ತೇವೆ. ಈಗಾಗಲೇ ನವರಾತ್ರಿ ಹಬ್ಬ ಆರಂಭವಾಗಿದ್ದು ಸೆಪ್ಟೆಂಬರ್ 24ರಂದು ಬುಧವಾರ ನವರಾತ್ರಿ ಹಬ್ಬದ ಮೂರನೇ ದಿನವಾಗಿದೆ. ನವರಾತ್ರಿಯ ಮೂರನೇ ದಿನದಂದು ದುರ್ಗಾದೇವಿಯ ಚಂದ್ರಘಂಟಾ ರೂಪವನ್ನು ಪೂಜಿಸಲಾಗುತ್ತದೆ. ಮೂರನೇ ದಿನದ ಕುರಿತು ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಮೂರನೇ ದಿನ ಚಂದ್ರಘಂಟಾ ದೇವಿಯ ಮಹತ್ವ ಏನಂತ ಅಂದರೆ, ಪಾರ್ವತಿ ದೇವಿಯ ವಿವಾಹಿತ ರೂಪವಾದ ಚಂದ್ರಘಂಟಾ ದೇವಿಯನ್ನು ನವರಾತ್ರಿಯ ಮೂರನೇ ದಿನದಂದು ಪೂಜಿಸಲಾಗುತ್ತದೆ. ಅವಳು ಹಣೆಯ ಮೇಲೆ ಗಂಟೆಯ ಆಕಾರದಲ್ಲಿ ಅರ್ಧ ಚಂದ್ರನನ್ನು ಧರಿಸಿ ತನ್ನನ್ನು ತಾನು ಅಲಂಕರಿಸಿಕೊಳ್ಳುತ್ತಾಳೆ. ಶಿವನೊಂದಿಗಿನ ವಿವಾಹದ ನಂತರ ಅವಳನ್ನು ಚಂದ್ರಘಂಟ ಎಂದು ಕರೆಯಲಾಗುತ್ತದೆ. ಅವಳು ಶಿಸ್ತು ಮತ್ತು ನ್ಯಾಯವನ್ನು ಸ್ಥಾಪಿಸುತ್ತಾಳೆ. ಅವಳು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ಚಿನ್ನದ ಪ್ರಕಾಶಮಾನವಾದ ದೈಹಿಕ ಬಣ್ಣವನ್ನು ಹೊಂದಿದ್ದಾಳೆ. ಚಂದ್ರಘಂಟಾ ದೇವಿಯು ಮೂರು ಕಣ್ಣುಗಳನ್ನು ಮತ್ತು 10 ಕೈಗಳನ್ನು ಹೊಂದಿದ್ದಾಳೆ. ಅವಳು ಕಮಲದ ಹೂವು, ಕಮಂಡಲ, ಜಪಮಾಲೆ, ತ್ರಿಶೂಲ, ಖಡ್ಗ, ಗದೆ, ಬಾಣ ಮತ್ತು ಬಿಲ್ಲನ್ನು ತನ್ನ ಕೈಗಳಲ್ಲಿ ಹಿಡಿದಿದ್ದಾಳೆ. ಅವಳು ಭಗವಾನ್ ಸೂರ್ಯನನ್ನು ಮತ್ತು ಮಣಿಪುರ ಚಕ್ರವನ್ನು ಆಳುತ್ತಾಳೆ. ಅಭದ್ರತೆ ಅನಿಸುವವರು ಚಂದ್ರಘಂಟಾ ದೇವಿಯನ್ನು ಪೂಜಿಸಬೇಕು. ಚಂದ್ರಘಂಟಾ ದುರ್ಗಾದೇವಿಯ ಅತ್ಯಂತ ಪ್ರೀತಿಯ ಮತ್ತು ಶಾಂತಿಯುತ ಅಭಿವ್ಯಕ್ತಿಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ತನ್ನ ಭಕ್ತರಿಗೆ ಹಣ, ಸಂತೋಷ, ಯಶಸ್ಸು ಮತ್ತು ಉತ್ತಮ ಆರೋಗ್ಯವನ್ನು ನೀಡುವವಳು ಚಂದ್ರಘಂಟಾ ದೇವಿಯಾಗಿದ್ದಾಳೆ. ದೇವಿಯನ್ನು ಹೆಚ್ಚಿನ ಉತ್ಸಾಹ ಮತ್ತು ಭಕ್ತಿಯಿಂದ ಪೂಜಿಸುವವರಿಗೆ ಭೌತಿಕ ಸುಖಗಳು ದೊರೆಯುತ್ತವೆ. ಆಕೆಯು ತನ್ನ ಹಣೆಯ ಮೇಲೆ ಇಟ್ಟುಕೊಂಡಿರುವ ಚಂದ್ರನ ಗಂಟೆಯ ಶಬ್ದವು ನಕಾರಾತ್ಮಕತೆಯನ್ನು ಶುದ್ಧೀಕರಿಸುವ ಮತ್ತು ಪ್ರಭಾವ ವಲಯವನ್ನು ಶುದ್ಧೀಕರಿಸುವ ಶಕ್ತಿಯನ್ನು ಹೊಂದಿದೆ. ಚಂದ್ರಘಂಟಾ ದೇವಿಯ ವಿಶೇಷತೆ ಏನಂತ ಅಂದರೆ, ಚಂದ್ರಘಂಟಾ ದೇವಿಯ ನೆಚ್ಚಿನ ನೈವೇದ್ಯ ಹಿಂದೂ ನಂಬಿಕೆಗಳ ಪ್ರಕಾರ ಚಂದ್ರಘಂಟಾ ದೇವಿಗೆ ಪಾಯಸ, ಅಕ್ಕಿ ಕಡಬು ಮತ್ತು ಹಾಲಿನಿಂದ ತಯಾರಿಸಿದಂಥ ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ಇದಲ್ಲದೆ ನೀವು ಆಕೆಗೆ ಪಂಚಾಮೃತ, ಸಕ್ಕರೆ ಅಥವಾ ಸಕ್ಕರೆ ಮಿಠಾಯಿಯನ್ನು ಕೂಡ ಅರ್ಪಿಸಬಹುದು. ಚಂದ್ರಘಂಟಾ ದೇವಿಗೆ ಪ್ರಿಯವಾದ ಹೂವು ಯಾವುದು ಅಂತ ನೋಡೋದಾದರೆ, ನಾವು ಪೂಜಿಸುವ ಸಮಯದಲ್ಲಿ ಬಿಳಿ ಕಮಲ ಮತ್ತು ಹಳದಿ ಗುಲಾಬಿಗಳನ್ನು ಅರ್ಪಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ನೆಚ್ಚಿನ ಬಣ್ಣ ಯಾವುದು ಅಂತ ಆದರೆ ನೀಲಿ ಬಣ್ಣದ ಬಟ್ಟೆಯನ್ನು, ಚಿನ್ನದ ಬಣ್ಣದ ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು. ಪೂಜೆಯ ಶುಭ ಮುಹೂರ್ತ ಯಾವುದು ಅಂತ ಆದರೆ, ನವರಾತ್ರಿ ಹಬ್ಬದ 9 ದಿನವೂ ನಾವು ದುರ್ಗಾದೇವಿಯನ್ನು ಹಾಗೂ ಆಕೆಯ ವಿವಿಧ ಅವತಾರಗಳನ್ನು ಪೂಜಿಸುವಂಥ ಸಮಯದಲ್ಲಿ ಶುಭ ಮುಹೂರ್ತ ಹಾಗೂ ಸಮಯವನ್ನು ನೋಡಿಕೊಂಡು ಪೂಜೆಯನ್ನು ಮಾಡಬೇಕು. ಶುಭ ಮುಹೂರ್ತದಲ್ಲಿ ಮಾಡಿದ ಪೂಜೆ ಮಾತ್ರ ನಮಗೆ ದುರ್ಗಾದೇವಿಯ ಆಯಾ ರೂಪದ ಆಶೀರ್ವಾದವನ್ನು ತಂದುಕೊಡುತ್ತದೆ. ಬ್ರಹ್ಮ ಮುಹೂರ್ತ ಅಂದರೆ 2025ರ ಸೆಪ್ಟೆಂಬರ್ 24ರಂದು ಬುಧವಾರ ಮುಂಜಾನೆ 4:35ರಿಂದ 5:23. ಅಮೃತ ಕಾಲ ಅಂತ ನೋಡೋದಾದರೆ ಬುಧವಾರ ಬೆಳಿಗ್ಗೆ 9:11ರಿಂದ 10:57. ವಿಜಯ ಮುಹೂರ್ತ ಅನ್ನೋದಾದರೆ ಬುಧವಾರ ಮಧ್ಯಾಹ್ನ 2:14ರಿಂದ 3:02ರವರೆಗೆ ಇರುತ್ತದೆ. ಚಂದ್ರಘಂಟಾದೇವಿಯ ಪೂಜೆ ವಿಧಾನ ನೋಡೋದಾದರೆ, ಚಂದ್ರಘಂಟಾದೇವಿಯನ್ನು ಪೂಜಿಸುವ ಮುನ್ನ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಮನೆಯನ್ನು ಹಾಗೂ ಪೂಜೆ ಮಾಡುವ ಸ್ಥಳವನ್ನು ಶುದ್ಧಗೊಳಿಸಬೇಕು. ದುರ್ಗಾದೇವಿಯ ವಿಗ್ರಹ ಅಥವಾ ಫೋಟೋದ ಮುಂದೆ ದೇಸಿ ತುಪ್ಪದಿಂದ ದೀಪ ಹಚ್ಚಬೇಕು. ದೇವಿಗೆ ಹೂವಿನ ಹಾರ, ಸಿಹಿ ತಿಂಡಿಗಳು, ತಿಲಕ ಮತ್ತು ಕುಂಕುಮವನ್ನು ಅರ್ಪಿಸಿ ದುರ್ಗಾ ಚಾಲೀಸ ಮತ್ತು ದುರ್ಗಾ ಸಪ್ತಶತಿ ಪಾಠವನ್ನು ಪಠಿಸಬೇಕು. ಹಾಲು ಅಥವಾ ಹಾಲಿನಿಂದ ತಯಾರಿಸಿದಂತಹ ಯಾವುದೇ ಸಾತ್ವಿಕ ಆಹಾರವನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಸಂಜೆ ಸಮಯದಲ್ಲಿ ದುರ್ಗಾದೇವಿಗೆ ಆರತಿಯನ್ನು ಮಾಡಬೇಕು. ದುರ್ಗಾ ಪೂಜೆ ಮುಗಿದ ನಂತರ ನೀವು ಕೂಡ ಸಾತ್ವಿಕ ಆಹಾರವನ್ನು ಸೇವಿಸುವ ಮೂಲಕ ಉಪಹಾರವನ್ನು ತ್ಯಜಿಸಬೇಕು. ಇವಾಗ ಚಂದ್ರಘಂಟಾದೇವಿ ಯಾರು ಅಂತ ನೋಡೋದಾದರೆ, ದಂತಕಥೆಯ ಪ್ರಕಾರ ಒಮ್ಮೆ ರಾಕ್ಷಸರ ಉಪಟಳ ಹೆಚ್ಚಾಗಲು ಪ್ರಾರಂಭವಾಗುತ್ತದೆ. ಅಂತಹ ರಾಕ್ಷಸರಲ್ಲಿ ಮಹಿಷಾಸುರನು ಪ್ರಮುಖನಾಗಿದ್ದನು. ಮಹಿಷಾಸುರನು ದೇವತೆಗಳೊಂದಿಗೆ ಘೋರ ಯುದ್ಧವನ್ನು ಮಾಡುತ್ತಿದ್ದನು. ಮಹಿಷಾಸುರನು ದೇವಲೋಕವನ್ನು ವಶಪಡಿಸಿಕೊಳ್ಳಲು ಬಯಸಿದನು. ಅವನ ಆಸೆಯನ್ನು ತಿಳಿದ ದೇವತೆಗಳು ವಿಚಲಿತರಾದರು. ಎಲ್ಲ ದೇವರುಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನ ಬಳಿ ಮಹಿಷಾಸುರನಿಂದ ತಮ್ಮನ್ನು ಕಾಪಾಡುವಂತೆ ಬೇಡಿಕೊಂಡರು. ದೇವರು ಮತ್ತು ದೇವತೆಗಳ ಮಾತನ್ನು ಕೇಳಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಮಹಿಷಾಸುರನ ಮೇಲೆ ಕೋಪಗೊಂಡರು. ತ್ರಿಮೂರ್ತಿಗಳ ಕೋಪದಿಂದ ಶಕ್ತಿಯೊಂದು ಹೊರಹೊಮ್ಮಿತು. ಆ ಶಕ್ತಿಯಿಂದ ಓರ್ವ ದೇವತೆ ಸೃಷ್ಟಿಯಾದಳು. ಆ ದೇವತೆಗೆ ಶಿವನು ತನ್ನ ತ್ರಿಶೂಲವನ್ನು, ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು, ಇಂದ್ರ ತನ್ನ ವಜ್ರವನ್ನು, ಸೂರ್ಯನು ಅವಳಿಗೆ ತೇಜಸ್ಸನ್ನು, ಕತ್ತಿಯನ್ನು ಮತ್ತು ಸಿಂಹವನ್ನು ಕೊಟ್ಟನು. ಇವುಗಳ ಮೂಲಕ ಚಂದ್ರಘಂಟಾದೇವಿಯು ಮಹಿಷಾಸುರನನ್ನು ಕೊಂದು ದೇವರನ್ನು ರಕ್ಷಿಸಿದಳು.
ಇವಾಗ ನಾವು ಚಂದ್ರಘಂಟಾ ದೇವಿಯ ಮಂತ್ರ ಯಾವುವು ಅಂತ ನೋಡೋದಾದರೆ, ಪಿಂಡಜಪ್ರವರಾರೂಢ ಚಂಡಕೋಪಾಸ್ತ್ರ ಕೈವೃತ ಪ್ರಸಾದಂ ತನುತೆ ಮಹ್ಯಾಂ ಚಂದ್ರಘಂಟೇತಿ ವಿಶ್ರುತ. ಎರಡನೇದ್ದು ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಂ ಸಿಂಹಾರೂಢ ಚಂದ್ರಘಂಟಾ ಯಶಸ್ವಿನಿಂ. ಮೂರನೇದ್ದು ನೋಡೋದಾದರೆ ಮಣಿಪುರ ಸ್ಥಿತಾಂ ತೃತೀಯ ದುರ್ಗಾ ತ್ರಿನೇತ್ರಂ ರಂಗ ಗದಾ ತ್ರಿಶೂಲ ಬಿಲ್ಲು ಪದ್ಮಕಮಂಡಲು ಜಪಮಾಲೆ ವರಭಿತಾಕರಂ. ನಾಲ್ಕನೇದ್ದು ಓಂ ದೇವಿ ಚಂದ್ರಘಂಟಾಯೈ ನಮಃ. ನೋಡಿದ್ರಲ್ಲ ಚಂದ್ರಘಂಟಾ ದೇವಿಯ ಪೂಜೆಯ ವಿಧಾನ, ಮುಹೂರ್ತ, ಮಂತ್ರ, ನೈವೇದ್ಯ, ಅವಳ ದಂತಕಥೆ ಎಲ್ಲವನ್ನು ನೋಡಿದ್ದೇವೆ. ನಿಮಗೆ ನಾನು ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಕೊಟ್ಟಿರೋ ಮಾಹಿತಿ ಎಲ್ಲಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನೋ ಸುಖಿನೋ ಭವಂತು.